Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸಮುದಾಯದ ಒಂದು ಚೇತನದ ಹೆಸರಿಟ್ಕೊಂಡು ನೀವೆಲ್ಲ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಾ. ಅಂತಹ ಭಾರತೀಯ ಸಂಸ್ಕೃತಿ ಪ್ರತಿಯೊಂದು ಹಂತದಲ್ಲಿ ಅನೇಕ ಕ್ರಾಂತಿಗಳನ್ನ ಮಾಡಿಕೊಂಡು ಬೆಳವಣಿಗೆ ಆಗ್ತಾ ಬಂದಿದೆ. ಯಾವುದೋ ಒಂದು ಕ್ರಾಂತಿ ಆದಾಗ ಮಾತ್ರ ಒಂದು ಹೊಸ ಬೆಳಕು ಹುಟ್ಕೊಳ್ಳುತ್ತೆ, ಹೊಸ ವಿಚಾರ ಹುಟ್ಕೊಳ್ಳುತ್ತೆ, ನವೋದಯದ ಕಿರಣಗಳು ಉದಯಿಸ್ತವೆ. ನಿಮ್ಗೆ ಗೊತ್ತಿದೆ, ಸಂಕ್ರಾಂತಿಯ ದಿನದಿಂದ ಸೂರ್ಯ ತನ್ನ ಪಥವನ್ನ ಚೇಂಜ್ ಮಾಡ್ತಾನೆ, ಉತ್ತರಕ್ಕೆ ಪ್ರಯಾಣವನ್ನು ಬೆಳೆಸ್ತಾನೆ. ಅದರ ಒಂದು ಹೆಸರು ಏನಿದೆ ಅಂದ್ರೆ ಉತ್ತರೋತ್ತರ ಅಭಿವೃದ್ಧಿ ಆಗುವಂತಹ, ಏಳಿಗೆ ಆಗುವಂತಹ ಒಂದು ಶುಭ ಸಂದೇಶ ಅಂತ ನಾವು ಅನ್ಕೋತಾ ಹೋಗ್ತೀವಿ. ಆ ಸಂಕ್ರಾಂತಿಯ ಹೆಸರಲ್ಲೇ ಅದು ಅಡಿಗೆ ಏನು ಒಂದು ಸಂ ಸಂತೋಷದ ಕ್ರಾಂತಿ. ಸಂಕ್ರಾಂತಿ ಅನ್ನೋದು ಒಂದು ಸಂತೋಷದ ಕ್ರಾಂತಿ. ಯಾಕೆ ಯಾಕೆ ಅಂತ ಹೇಳಿದ್ರೆ, ಒಕ್ಕಲಿಗ ಉತ್ತಿ ಬಿತ್ತಿ ಒಕ್ಕಲುತನ ಮಾಡಿ ಎಲ್ಲವನ್ನು ಮುಗಿಸುವಂತಹ ಕಾಲ ಇದು. ನೋಡಿ, ಬೇಸಿಗೆ ಬರುತ್ತೆ, ಮಾರ್ಚ್ ಏಪ್ರಿಲ್ ಮೇ, ಸುಡು ಬಿಸಿಲಿನಲ್ಲಿ ಗೊಬ್ಬರವನ್ನ ಆಯ್ಕೊಂಡು ಬೀಜವನ್ನ ಒಟ್ಟು ಹಾಕೊಂಡು ಅದನ್ನ ಆ, ನೆಲವನ್ನ ಹದ ಮಾಡುವ ಕಾಲ. ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗತ್ತೆ. ಆ ಮಳೆಯಲ್ಲಿ ನೆಂದು ಬೆಂದು ಅದನ್ನ ಬಿತ್ತನೆ ಮಾಡ್ಬೇಕಾಗತ್ತೆ. ಮಳೆ ಆದ್ಮೇಲೆ ಚಳಿ ಸ್ಟಾರ್ಟ್ ಆಗುತ್ತೆ. ಆ ಚಳಿಯಲ್ಲಿ ಒಕ್ಕಲುತನವನ್ನ ಮಾಡ್ಬೇಕಾಗತ್ತೆ. ಈ ಮೂರು ಕಾಲವನ್ನ ಮುಗಿಸುವ ಒಂದು ಸಂಕೀರ್ಣ ಸ್ಥಿತಿ ಇದು. ಈ ಮೂರು ಕಾಲದಲ್ಲಿ ರೈತ ಏನೆಲ್ಲ ಕೆಲಸ ಮಾಡ್ತಾನೆ ಅದೆಲ್ಲದರ ಪ್ರತಿಫಲವನ್ನ ಉಣ್ಣುವಂತಹ ಪ್ರಥಮ ದಿನ ಇದು. ಆ, ಉತ್ತಿ ಬಿತ್ತಿ ಬೆಟ್ಟಂತ ಒಕ್ಕಲಿಗರ ಸಂಘದಿಂದ ಹಾಗೂ ಅದರ ಅನುದಾನಿತ ಕಾಲೇಜಿನಿಂದ ಈ ಕಾರ್ಯಕ್ರಮವನ್ನು ನಡೀತಾ ಇರೋದು. ಅದರಲ್ಲೂ ನಮ್ಮ ಕುವೆಂಪು ಅವರವರ ಹೆಸರಿದೆ. ಜಗದ ಕವಿ, ಯುಗದ ಕವಿ, ಶತಮಾನದ ಕವಿ, ಎಲ್ಲ ಜಾತಿ ನೀತಿ ಎಲ್ಲದನ್ನು ಹೋಗಲಾಡಿ ವಿಶ್ವ ಮಾನವ ಸಂದೇಶವನ್ನ ಸಾರಿದಂತಹ ನಮ್ಮ ಒಕ್ಕಲಿಗರ ಸೇರಿಸ್ತಾ ಇದ್ದಾರೆ. ಮುಂದಿನ ಪೀಳಿಗೆಗೆ ನೀವು ಈ ಸಂಸ್ಕೃತಿಯನ್ನ ತೆಗೆದುಕೊಂಡು ಹೋಗಿ ನಿಮ್ಮ ಮಕ್ಕಳಿಗೆ ಕಲಿಸಿ. ನಮ್ಮ ಸಂಸ್ಕೃತಿ ಏನು, ನಮ್ಮ ಉಡುಗೆ ಏನು, ತೊಡುಗೆ ಏನು, ನಾವು ಹೇಗೆ ಮಾತನಾಡಬೇಕು, ಹಿರಿಯರಿಗೆ ಹೇಗೆ ಗೌರವಿಸಬೇಕು. ಬರೀ ಶಿಕ್ಷಣ ಅಂದ್ರೆ ಪಠ್ಯದಲ್ಲಿರುವ ಎರಡು ಲೈನ್ ಇಲ್ಲ ಮಕ್ಕಳೇ. ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ಪಸರಿಸುವುದು ಕೂಡ ಒಂದು ಮಹತ್ತರವಾದ ಶಿಕ್ಷಣ ಆಗತ್ತೆ. ಆ ಕೆಲಸವನ್ನ ನೀವೆಲ್ಲ ಮಾಡ್ಬೇಕು ಅಂತ ಹೇಳಿ.
ವಿಶೇಷವಾದ ಯಂತ್ರೋಪಕರಣಗಳು ನಾವೆಲ್ಲರೂ ಸೇರಿ, ವಿದ್ಯಾವಂತರಾದ ನೀವೆಲ್ಲರೂ ಸೇರಿ ಮತ್ತಷ್ಟು ರೂಢಿಸಿಕೊಂಡ್ರೆ ನಿಜವಾಗ್ಲೂ ಅದಕ್ಕೆ ಒಂದು ಬದ್ಧತೆ ಬರುತ್ತೆ. ನಾವು ಸುಗ್ಗಿ ಸಂಭ್ರಮ ಅಂತ ಏನ್ ಮಾಡ್ತೀವಿ, ಈ ಸುಗ್ಗಿಯ ಸಂಭ್ರಮ ನಿರಂತರವಾಗಿ ಭಾರತದಲ್ಲಿ, ಈ ಕರ್ನಾಟಕದಲ್ಲಿ ಇರುವಂತಹ ಮಾನಸಿಕತೆಯನ್ನ ಅಥವಾ ಒಂದು ವರತೆಯನ್ನ ನೀವು ತುಂಬಿಕೊಡಬೇಕಾದ ಬದ್ಧತೆ ಇರಬೇಕು ಅಂತ ನಿಮ್ಮಲ್ಲಿ ನಾನು ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತೇನೆ. ಮಕ್ಕಳೇ, ಇವತ್ತು ನನಗೆ ತುಂಬಾ ಖುಷಿಯಾಗಿದ್ದು, ಆ ಅನೇಕರು ಇವತ್ತು ಆ ಏನು ಹಬ್ಬಗಳ ಆ, ಸಂಭ್ರಮದಿಂದ ವಿಮುಖರಾಗಿ ಹೋಗ್ತಾ ಇದ್ದಾರೆ. ಅನೇಕ ಕುಟುಂಬಗಳಲ್ಲಿ ಇವತ್ತು ಹಬ್ಬದ ಆಚರಣೆಗಳು ಆಚರಣೆಗಳು ಇಲ್ವೇ ಇಲ್ಲ. ಕೆಲವೆಲ್ಲ ಈಗ ನಾನು ಮಾಡ್ತಾ ಇದ್ದೀನಿ, ನಮ್ಮ ಅತ್ತೆ ನಮ್ಮಮ್ಮ ಎಲ್ಲ ಬಹಳ ಸಂಭ್ರಮವಾಗಿ ಮಾಡ್ತಾ ಇದ್ರು. ಆದ್ರೆ ನಮ್ಮತ್ತೆ ನಮ್ಮಮ್ಮ ನಮ್ಮ ಹಿರಿಯರು ಮಾಡ್ತಿರೋ ಸಂಭ್ರಮ ಇವತ್ತು ಕಾಣ್ತಾ ಇಲ್ಲ. ಅನೇಕ ಕೆಲವೇ ಬೆರಳೆಣಿಕೆ ಕುಟುಂಬಗಳು ಇವತ್ತು ನಾವು ಎಳ್ಳು ಎಷ್ಟು ಜನ ಮನೆಯಲ್ಲಿ ಮಾಡ್ತೀವಿ, ತಯಾರಿಸ್ತೀವಿ, ಕೊಂಡು ತರ್ತಾ ಇದೀವಿ. ನಾನ್ನೂರ ಐವತ್ತು ರೂಪಾಯಿ ಕೆಜಿ ಆದ್ರೂ ಕೂಡ ಕೊಂಡು ತರ್ತಾ ಇದೀವಿ. ಮಕ್ಕಳೇ, ಆ ಎಳ್ಳನ್ನ ತಂದು ಕಡಲೆ ಬೀಜವನ್ನ ಸುಲಿದು ಒಣಗಿಸಿ ಕಡ ಆಮೇಲೆ ಕಬ್ಬನ್ನ ತಿಂದು ಅದನ್ನೆಲ್ಲ ಮಾಡಿ ಹಿಂದೆಲ್ಲ ಎರಡು ಜಡೆ ಹಾಕೊಂಡು ಜಂಪರ್ ಹಾಕೊಂಡು ಅಮ್ಮ ಕೊಡ್ತಿದ್ದಂತಹ ಎಳ್ಳನ್ನ ಮನೆ ಮನೆಗೆ ಬೀರುವಾಗ ನೋಡಿ, ಇಲ್ಲಿ ಈ ಒಕ್ಕಲು ಶಿವಮೊಗ್ಗ ಜಿಲ್ಲಾ ಒಕ್ಕಲಿಗರ ಸಂಘ ಒಂದು ಹಿಂದೆ ಒಂದು ಆತ್ಮನಿರ್ಭರತೆಯ ಪಾಠವನ್ನ ನಿಮಗೆ ಕಲಿಸುತ್ತೆ. ನೋಡಿ ಹೇಗೆ ಅಂದ್ರೆ, ಆತ್ಮನಿರ್ಭರತೆಯ ಪಾಠ ಅಂದ್ರೆ ಇಲ್ಲಿ ಆತ್ಮನಿರ್ಭರ ಅಂದ್ರೆ ನೀ ನಿಶಬ್ದ, ಭರ ಅಂದ್ರೆ ತುಂಬಿಕೊಡೋದು ಅಂತ. ಈ ವರತೆಯನ್ನ ತುಂಬಿಕೊಡ್ಬೇಕು. ಉದಾಹರಣೆಗೆ ಯಾರೋ ಒಬ್ರು ನಿಮ್ಗೆ ಒಂದು ತಟ್ಟೆಗೆ ತುಂಬಾ ಮಿಠಾಯಿಯನ್ನ, ನಿನ್ನ ಅಮ್ಮ ಅಂದ್ರೆ ಇರುವ ಪ್ರತಿಯೊಬ್ಬ ಮಕ್ಕಳ ಅಮ್ಮಂದ್ರು ತಟ್ಟೆಗೆ ತುಂಬಾ ಮಿಠಾಯಿಯನ್ನ ಇಟ್ಟುಕೊಟ್ಟು, ಮಕ್ಕಳೇ ಇಲ್ಲಿ ಕೂತಿರೋರಿಗೆಲ್ಲ ಹೋಗಿ ಹಂಚಿ ಬನ್ನಿ ಅಂತಾರೆ. ಬಹುಶಃ ಈಗ ಈ ಮಕ್ಕಳು ಕೂತ್ಕೊಂಡು ತಟ್ಟೆಯಲ್ಲಿದ್ದ ನಮ್ಮ ಮಾಧ್ಯಮ ಮಿತ್ರರಿಂದ.
ಮೊದಲಿಗೆ ಎಲ್ಲರಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನನ್ನ ಹೆಸರು ಡಾಕ್ಟರ್ ಮಧುಜಿ ಅಂತೇಳಿ. ನಾನು ಕುವೆಂಪು ಶರ್ಮ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯನಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ನನ್ನ ಜೊತೆ ಇರ್ತಕ್ಕಂಥವ್ರು ನಮ್ಮ ಹಿರಿಯ ಉಪನ್ಯಾಸಕರಾಗಿರ್ತಕ್ಕಂಥ professor N J Prakash sir ಅವರು ಕೂಡ ಇದ್ದಾರೆ. ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ವರ್ಷದ ಮೊದಲನೇ ಹಬ್ಬ ಇವತ್ತು ಆಚರಣೆ ವಿಜೃಂಭಣೆಯಿಂದ ನಡೀತಾ ಇದೆ ನಮ್ಮ ಕಾಲೇಜಿನಲ್ಲಿ. ನಮ್ಮ ಕಾಲೇಜು ಶಿಕ್ಷಕರ ಶಿಕ್ಷಣ ಸಂಸ್ಥೆ. ಶಿಕ್ಷಕರಿಗೆ ಬೇಕಾಗಿರ್ತಕ್ಕಂತಹ ಪ್ರಮುಖವಾಗಿ ನಾವೇನು ಅವರಿಗೆ ಕೌಶಲ್ಯಗಳ ಜೊತೆಗೆ ಅದರ ಜೊತೆ ಜೊತೆಗೇನೆ ಸಂಸ್ಕೃತಿಯ ಪರಿಚಯವನ್ನು ಮಾಡಿಕೊಡ್ಬೇಕು ಅಂತ ಉದ್ದೇಶದಿಂದ ಇವತ್ತು ಪ್ರತಿ ವರ್ಷವೂ ಕೂಡ ನಾವು ಸುಗ್ಗಿ ಸಂಭ್ರಮ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಕಾಲೇಜಿನಲ್ಲಿ ಆಯೋಜನೆ ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಯಾಕೆಂದರೆ ಇವರೆಲ್ಲರೂ ಕೂಡ ಈಗ ಭಾವಿ ಶಿಕ್ಷಕರು, ಮುಂದೆ ಶಿಕ್ಷಕರಾಗಂತಕ್ಕಂಥವ್ರು, ಇವರೆಲ್ಲರೂ ಕೂಡ ನಮ್ಮ ಸಂಸ್ಕೃತಿಯನ್ನು ಮರೆಯೋ ಹಾಗೆ ಇಲ್ಲ. ಅದೇ ರೀತಿ ಮುಂದಿನ ಒಂದು ಜನಾಂಗಕ್ಕೆ ಸಂಸ್ಕೃತಿಯ ಪರಿಚಯವನ್ನು ಮಾಡಿಕೊಡ್ಬೇಕಾದ ದೃಷ್ಟಿಯಿಂದ ಇಟ್ಕೊಂಡು ನಾವು ಕಾಲೇಜಿನಲ್ಲಿ ಈ ವಿದ್ಯಾರ್ಥಿಗಳಿಗೋಸ್ಕರನೇ ಈ ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಹಾಗಾಗಿ ಇದು ಎಲ್ಲರ ಬಾಳಿನಲ್ಲೂ ಕೂಡ, ಎಲ್ಲರ ಜೀವನದಲ್ಲೂ ಕೂಡ ಈ ಸುಗ್ಗಿ ಸಂಭ್ರಮ ಒಳಿತನ್ನು ಮಾಡಲಿ. ಸುಗ್ಗಿ ಹುಗ್ಗಿ ಇದು ನಮ್ಮ ಒಂದು ಸಂಸ್ಕೃತಿ. ಈ ಸಂಸ್ಕೃತಿ ಮುಂದಿನ ಪೀಳಿಗೆ ಕೂಡ ಹೋಗಲಿ. ಹಾಗೆಯೇ ತಮ್ಮೆಲ್ಲರೂ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಉತ್ತರಾಯಣ ಪುಣ್ಯಕಾಲ ಅಂತಕ್ಕಂಥದ್ದು. ಸೂರ್ಯ ತನ್ನ ಪಥವನ್ನು ಬದಲಾವಣೆ ಮಾಡಿ ಇವತ್ತು ಇಂದ ಏನಾಗುತ್ತೆ, ಉತ್ತರ ದಿಕ್ಕಿನ ಎಡೆಗೆ ನಡೀತಕ್ಕಂಥದ್ದು. ಇದೊಂದು ಪುಣ್ಯಕಾಲ. ಈ ಪುಣ್ಯಕಾಲದಲ್ಲಿ ನಮ್ಮ ದೇಶಕ್ಕೆ ಹಾಗೆಯೇ ನಮ್ಮ ರಾಜ್ಯಕ್ಕೆ ಪ್ರತಿಯೊಬ್ಬರಿಗೂ ಕೂಡ, ಅದೇ ರೀತಿಯಾಗಿ ರೈತ ಸಮುದಾಯದವರಿಗೂ ಕೂಡ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತಕ್ಕಂಥ ಆ ಒಂದು ಆಶಯ ನುಡಿಗಳೊಂದಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನನ್ನ ಹೆಸರು ಹರ್ಷಿತಾ. ನಾನು ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿಯಾಗಿ ಓದುತ್ತಿದ್ದೇನೆ ಕುವೆಂಪು ಶತಮಾನೋತ್ಸವ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ. ಇಂದು ಇವತ್ತು ನಾವು ಸಂಕ್ರಾಂತಿ ಹಬ್ಬವನ್ನ ಆಚರಿಸ್ತಾ ಇದ್ದೇವೆ. ಸೊ ಇದು ತಲತಲಾಂತರದಿಂದ ಬಂದಿರೋ ಅಂತದ್ದು. ಸೊ ನಾವು ಈಗ ಇದನ್ನ ಆಚರಿಸೋ ಕಾರಣ ಏನು ಅಂತ ಅಂದ್ರೆ, ಆ ಸಂಕ್ರಾಂತಿ ಹಬ್ಬದ ಸಂಪ್ರದಾಯನ ನಾವು ಮುಂದುವರ್ಸ್ಕೊಂತ ಹೋಗ್ಬೇಕು. ಹಾಗೆ ನಮಿಗೆಲ್ಲರಿಗೂ ಗೊತ್ತಿರ್ಬೇಕು, ತಿಳಿದಿರ್ಬೇಕು. ಈ ಮಾಡರ್ನ್ ಯುಗದಲ್ಲಿ ನಮಗೆ ಅದನ್ನ ಅಳ್ಸ್ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ನಾವು ಈ ಸಂಕ್ರಾಂತಿ ಹಬ್ಬವನ್ನ ಆಚರಿಸ್ತಾ ಇದ್ದೀವಿ. ನಮಗ್ ತುಂಬಾ ಖುಷಿ ಇದೆ ಆಕ್ಚುಲಿ. ಯಾಕೆ ಅಂದ್ರೆ ನಮ್ಗೆ ಆ ಮನೇಲಿ ಯಾವ ತರ ಹಬ್ಬ ಮಾಡ್ತೀವೋ ಅದೇ ತರ ಹಬ್ಬ ಮಾಡೋ ತರ ನಮಗೆ ಅನ್ನಿಸ್ತಾ ಇದೆ. ಸೊ ಹಾಗೆ ಕ್ಲೀನಿಂಗ್, ಹಾಗೆ ರಂಗೋಲಿ, ಹಾಗೆ ಭೂಮಿ ಪೂಜೆ, ಹಾಗೆ ಜೊಲ್ ಪೂಜೆ ಎಲ್ಲಾನು ಮಾಡ್ತಾ ಮಾಡಿದೀವಿ. ಸೊ ಹಾಗಾಗಿ ಎಲ್ಲರೂ ಒಟ್ಟುಗೂಡಿ ಮಾಡೋದ್ರಿಂದ ಇನ್ನೂ ಸಂಭ್ರಮ ಜಾಸ್ತಿ ಆಗತ್ತೆ. ಸೊ ಇದನ್ನೇ ನಾವು ಮುಂದಿನ ಪೀಳಿಗೆಗೂ ತೋರ್ಸ್ಕೊಡ್ತಾ ಹೇಳ್ಕೊಡ್ತಾ ಹೋದಾಗ ನಮ್ಗೆ ಇನ್ನು ತುಂಬಾ ಖುಷಿ ಆಗತ್ತೆ. ಹಾಗೆ ಸಂಕ್ರಾಂತಿ ಹಬ್ಬನ ಮುಂದುವರ್ಸೋ ಅಂತ ಅವಕಾಶನೂ ಸಿಗ್ತಾ ಹೋಗತ್ತೆ ಅಂತ ಹೇಳಕ್ ಇಷ್ಟ.
ನಮಸ್ತೆ, ನನ್ನ ಹೆಸರು ಸೌಂದರ್ಯ. ನಾನು ದ್ವಿತೀಯ ವರ್ಷದ ಪ್ರಶಿಕ್ಷಣಾರ್ಥಿ. ನಮ್ಮ ಈ ಕ ಕುವೆಂಪು ಶತಮಾನೋತ್ಸವ ಕಾಲೇಜಲ್ಲಿ ಸುಗ್ಗಿ ಸಂಭ್ರಮವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತೀವಿ. ಹಾಗೆ ಇದು ವರ್ಷದ ಪ್ರಥಮ ಹಬ್ಬ ಆಗಿದ್ದು, ಮತ್ತೆ ಇತ್ತೀಚೆಗಂತೂ ಹಬ್ಬ ಹರಿದಿನಗಳ ಪರಂಪರೆ ಆದಷ್ಟು ಈ ಯುಗದಲ್ಲಿ ಕಡಿಮೆ ಆಗ್ತಾ ಇದೆ. ಅದ್ರಲ್ಲೂ ನಮ್ಮ ಶಿಕ್ಷಕರು, ಮುಂದಿನ ಭಾವಿ ಶಿಕ್ಷಕರಾಗಿರುವಂತಹ ಈ ಕಾಲೇಜಿನಲ್ಲಿ ಶಿಕ್ಷಕರಿಂದನೇ ಮುಂದಿನ ಪೀಳಿಗೆಗೆ, ಮುಂದಿನ ವಿದ್ಯಾರ್ಥಿಗಳಿಗೆ ಒಂದು ಹಬ್ಬದ ಆಚರಣೆಗಳನ್ನ ತಿಳಿಸಕ್ಕೆ ನಮಗೆ ಈಗ್ಲೇ ಸಜ್ಜಾಗ್ತಾ ಇದ್ದೀವಿ, ಸಿದ್ಧತೆಯನ್ನ ನಡೆಸ್ತಾ ಇದ್ದೀವಿ. ಮ- ಹಾಗೆ ತುಂಬಾ ಸಂಭ್ರಮದಿಂದ ಇದನ್ನ ಆಚರಿಸಿ ಎಲ್ಲಾ ಆಚರಣೆಯ ಒಂದೊಂದು ತುಣುಕನ್ನು ನಾವು ತಿಳ್ಕೊಂಡು ಮುಂದಿನ ಪೀಳಿಗೆಗೆ ಹಂಚಕ್ಕೆ ನಮ್ಗೆ ಈ ಸುಗ್ಗಿ ಸಂಭ್ರಮದ ಈ ಸಂಭ್ರಮ ನಮಗೆ ಕಾರಣ ಆಗ್ತಿದೆ ಅಂತಾನೆ ಹೇಳ್ಬೋದು. ಪ್ರತಿ ವರ್ಷನೂ ನಮ್ಮ ಈ ಕಾಲೇಜಲ್ಲಿ ಅತ್ಯಂತ ಸಡಗರದಿಂದ ಆಚರಣೆ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡ್ಕೊಟ್ಟಿದ್ದಾರೆ. ಹೀಗೆ ಈ ಕಾಲೇಜಿನಲ್ಲಿ ಈ ಸಂಭ್ರಮ ಮುಂದುವರಿತಾ ಇರ್ಲಿ ಅಂತ ನಾನು ಆಶಿಸ್ತಾ ಇದ್ದೀನಿ.
ದೀಪದಾನದ ಮೂಲಕ ನೀವು ಭಾಗವಹಿಸುವಂತಾಗಬೇಕು.
ಸುಗ್ಗಿ ಸಂಕ್ರಾಂತಿ ಹಬ್ಬದ ಶುಭಾಶಯನ ಹೇಳ್ತೀನಿ. ನಾನು ಅಕ್ಷಯ ಅಂತ, ಬಿ ಎಡ್ ಕಾಲೇಜಲ್ಲಿ, ಕುವೆಂಪು ಶತಮಾನೋತ್ಸವ ಬಿ ಎಡ್ ಕಾಲೇಜಲ್ಲಿ ಓದ್ತಿದ್ದೀನಿ, ಫಸ್ಟ್ ಇಯರ್ ಪ್ರಶಿಕ್ಷಣಾರ್ಥಿಯಾಗಿ.
ಇಲ್ಲಿರುವ ರಮೇಶ್ ಇರ್ಬೋದು, ಪ್ರಕಾಶ್ ಇರ್ಬೋದು, ಮಧು ಸರ್ ಇರ್ಬೋದು, ಎಲ್ಲ ಶಿಕ್ಷಕ ವೃಂದದವರು ಇರ್ಬೋದು, ಆಟ ಸಾಮಗ್ರಿಗಳ ಎಲ್ಲರೂ ಇರ್ಬೋದು. ನೋಡಿ, ಈ ಒಂದು ರಾ ಮೆಟೀರಿಯಲ್, ರಾ ರಾ ಮೆಟೀರಿಯಲ್ ಸ್ವಲ್ಪ ಕಪ್ಪು ಹಾಕಿ ಅದನ್ನ ಒಂದು ಚಕ್ರದಲ್ಲಿ ಹಾಕಿ ಹಿಂಗೆ ತಿರುಗಿಸ್ತಾ ಹೋದ್ರೆ ಒಳಗಡೆ ಎಡಗೈಯಲ್ಲಿ ನಿಮ್ಮನ್ನ, ಹೀಗೆ ಅದನ್ನ ಆಕಾರ ಕೊಡ್ತಾ ಹೋಗ್ತಾರೆ, ತಿರುಗಿಸ್ತಾ ತಿರುಗಿಸ್ತಾ ಹೊರಗಡೆಯಿಂದ ಹಿಂಗೆ ಬರೀತಾ ಹೋಗ್ತಾರೆ.
ಸೊ ಇವತ್ತು ನಾವು ಕಾಲೇಜಲ್ಲಿ ಸುಗ್ಗಿ ಸಂಭ್ರಮನ ಆಚರಿಸ್ತಿದ್ದೀವಿ. ಆ, ನಮಗೆ ಇದೆಲ್ಲ ಹೊಸದು ಹೌದಲ್ವಾ? ನಮ್ಮ ಮುಸ್ಲಿಮ್ಸ್ಗೆ ಜಾಸ್ತಿ ಗೊತ್ತಿರಲ್ಲ ಇದ್ರ ಬಗ್ಗೆ ಎಲ್ಲ. ಆ, ಆದ್ರೆ ನಮ್ಮ ಕಾಲೇಜಲ್ಲಿ ಇದನ್ನೆಲ್ಲ ತುಂಬಾ ಚೆನ್ನಾಗಿ ಸಂ- ನಮ್ಮನ್ನು ಅದ್ರಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡು, ನಮ್ಮನ್ನೆಲ್ಲ ಸೇರಿಸ್ಕೊಂಡು, ಅವ್ರ ಹಬ್ಬದ ಬಗ್ಗೆನೂ ನಮಗೆ ತಿಳಿಸ್ತಿರೋದು ನಮಗೆ ತುಂಬಾ ಖುಷಿ ಇದೆ.
ಯಾರೋ ಒಬ್ರು ಮಾಸ್ಟರ್ ನಿಮಗೆ ಬೈದ್ರು ಅಂದ್ರೆ ಬೇಸರಾಗಬೇಡಿ, ಯಾಕಂದ್ರೆ ನಿಮ್ಮನ್ನ ತಿದ್ದಬೇಕು ಅನ್ನೋದಷ್ಟೇ ಅವರಿಗೆ ಮನಸ್ಸಿನಲ್ಲಿ ಇರುತ್ತೆ ಹೊರತು ಮತ್ತೇನೂ ಇಲ್ಲ.
ಆ, ಎಷ್ಟು ಚೆನ್ನಾಗಿ ಎಲ್ಲ ಅರೇಂಜ್ಮೆಂಟ್ಸ್, ರಂಗೋಲಿ ಹಾಕೋದಾಗ್ಲಿ, ಪೇಂಟಿಂಗ್ ಆಗ್ಲಿ, ಆ ಬುಟ್ಟಿಗಳಲ್ಲಿ ಮಾಡೋದಾಗ್ಲಿ, ಆ, ಎಲ್ಲ ಡೆಕೋರೇಷನ್ಸ್ಗೆ ಎಲ್ಲ ಎಲ್ಲರಿಗೂ ಸೇರಿಸ್ಕೊಂಡು ನಮಗೆ ತುಂಬಾ ಖುಷಿ ಆಯ್ತು.
ಈ ಈ ಮಕ್ಕಳು ನನ್ನ ಮಕ್ಕಳು, ನಮ್ಮ ಶಾಲೆಯ ಮಕ್ಕಳು, ನಮ್ಮ ರಾಜ್ಯದ, ನಮ್ಮ ಕುಟುಂಬದ, ನಮ್ಮ ಒಕ್ಕಲಿಗರ ಸಂಘದ ಮಕ್ಕಳು, ನಾಳೆ ಇವರು ನನ್ನ ಈ ಶಾಲೆಯ ಹೆಸರನ್ನು ಉಳಿಸಬೇಕು ಅನ್ನುವ ಮನಸ್ಸು ಅವರಿಗಿರುತ್ತೆ.
ನಾವು ಅದರಲ್ಲಿ ಜಾಯಿನ್ ಆಗಿ ಅವ್ರ ಜೊತೆ ಕೆಲಸ ಮಾಡಿ, ಆ, ಆಮೇಲೆ ಗೆಸ್ಟ್ಗಳನ್ನ, ಸಂಗೀತಗಾರರನ್ನ ಎಲ್ಲ ಕರೆಸಿದ್ದಾರೆ.
ಹಾಗಾಗಿ ಒಳಗಡೆನೆ ಯಾರಿಗೂ ಕಾಣದಂತೆ ಅವರು ನಿಮ್ಮನ್ನ ತಟ್ತಾ ತಟ್ತಾ ಹೊರಗಡೆ ಆಕಾರವನ್ನು ಕೊಡ್ತಾ ಮೇಲಕ್ಕೆ ಸಮಾಜಕ್ಕೆ ತಂದು ಕೊಡ್ತಾರೆ.
ತುಂಬಾ ಚೆನ್ನಾಗ್ ಅನಿಸ್ತಿದೆ. ಎಳ್ಳು ಬೆಲ್ಲ ಎಲ್ಲ ತಿಂದ್ವಿ. ಆಮೇಲೆ ಹಸುನ ಕರ್ಕೊಂಡ್ ಬಂದು ಪೂಜೆ ಮಾಡಿದ್ರು, ಅದನ್ನೆಲ್ಲ ನೋಡಿದ್ವಿ.
ಅದನ್ನ ಕೂಡ ಮಾಡಿ ಅಂತ ಹೇಳ್ತಾ, ಹಾಗೆ ಈ ಒಂದು ಒಂದು ಲೋಹ, ಲೋಹ ಅಂದ್ರೆ ನೀವೀಗ ಒಂದು ಲೋಹವನ್ನ ಯಾವ ರೀತಿ ಬೇಕಾದ್ರೆ ಬಳಸ್ಕೊಳ್ಬಹುದು.
ತುಂಬಾ ಚೆನ್ನಾಗ್ ಅನಿಸ್ತಿದೆ. ಎಲ್ಲರೂ ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ ಫ್ರೆಂಡ್ಸ್ ಎಲ್ಲರೂ. ಆ, ಅದ್ರ ಜೊತೆಗೆ ನಾವು ಸೆಕೆಂಡ್ ಇಯರ್ಸ್ ಅವರಿಗೆ ಫೇರ್ವೆಲ್ ಅನ್ನ ಇಟ್ಕೊಂಡಿದೀವಿ.
ಮಡಿಕೆ, ಕುಡಿಕೆ, ಆಹಾರ ತಯಾರು ಮಾಡುವ ಪದಾರ್ಥಗಳನ್ನ ಬೇಯಿಸುವ ಒಂದು ಆ ತಟ್ಟೆ ಮಡಿಕೆಯಾಗಿ ಮಾಡಬಹುದು.
ಆ, ಅವ್ರ ಜೊತೆ ಇದು ಲಾಸ್ಟ್ ಫಂಕ್ಷನ್, ನಮಗೆ ಬೇಜಾರು ಆಗ್ತಿದೆ. ಆ, ಮತ್ತೆ ಈ ಹಬ್ಬನ ನೋಡಿ ತುಂಬಾ ಖುಷಿನೂ ಆಗ್ತಿದೆ.
ಮತ್ತೊಂದು ನಮ್ಮ ಆತ್ಮರಕ್ಷಣೆಗೆ ಬೇಕಾದಂತಹ ಖಡ್ಗವನ್ನ ಕೂಡ ಮಾಡಬಹುದು.
ನಿಮಗೂ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ.
ದಿವ್ಯತೆಯ ಧನ್ಯವಾದ.
ನಾನು ಬಿ ಎಡ್ ಮಾಡ್ತಾ ಇದ್ದೀನಿ, ಫಸ್ಟ್ ಇಯರ್ ಬಿ ಎಡ್ ಮಾಡ್ತಿದ್ದೀನಿ. ಇವತ್ತು ನಮ್ಮ ಕಾಲೇಜಲ್ಲಿ ಸುಗ್ಗಿ ಸಂಭ್ರಮ ಅಂತ ಇಟ್ಕೊಂಡಿದ್ದಾರೆ ಫಂಕ್ಷನ್ನು. ಸೊ ತುಂಬ ಚೆನ್ನಾಗಿದೆ. ನಮಗೆ ಇದ್ರ ಬಗ್ಗೆ ಅಷ್ಟು ನಾಲೆಜ್ ಇರಲಿಲ್ಲ. ಇದೆಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ. ಕಲ್ಚರು, ಸೆಲೆಬ್ರೇಷನ್ನು, ಟ್ರೆಡಿಷ್ನಲ್ ವೇ ಎಲ್ಲ. ನಾವು ಮುಂದೆ ಹೋಗಿ ನಾವು ಟೀಚರ್ ಆದರೆ ನಮ್ಮ ಮಕ್ಕಳನ್ನ ನಾವು ಅದನ್ನೇ ಹೇಳ್ಕೊಡ್ಬೋದು. ಕಲ್ಚರ್ನ ಕಲ್ಚರ್ ಟು ಕಲ್ಚರ್ ತೊಗೊಂಡೋಗ್ಬೋದು. ಅವರಲ್ಲೂ ಇದನ್ನು ಬೆಳೆಸ್ಬೋದು. ಒಟ್ಟಿಗೆ ಇರೋದು, ಒಟ್ಟಿಗೆ ಸೆಲೆಬ್ರೇಟ್ ಮಾಡೋದು ಎಷ್ಟು ಖುಷಿ ಆಗುತ್ತೆ ಅಂತ ಇವತ್ತು ನೋಡಿದ್ವಿ ನಾವು. ಮುಂದೆನೂ ಈ ಥರನೇ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ, ಹ್ಯಾಪಿ ಸಂಕ್ರಾಂತಿ.
ನಮ್ಮ ಸಂಕ್ರಾಂತಿ ಸುಗ ಸುಗ್ಗಿ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದ ಕೆಲವೊಂದು ಕಡೆ ನೋಡ್ತೀವಿ, ದೇಶದಲ್ಲಿ ಎರಡು ಇದಿದೆ. ಒಂದು ಭಾರತ ಗ್ರಾಮೀಣ ಪ್ರದೇಶ, ಇನ್ನೊಂದು ಅಡ್ವಾನ್ಸ್ಮೆಂಟ್ ಆಗಿ ಸಿವಿಲೈಸೇಷನ್ ಎಲ್ಲ ಆಗಿ ಅಭಿವೃದ್ಧಿ ಹೊಂದಿರತಕ್ಕಂಥ ಪ್ರದೇಶ, ಅದನ್ನ ಇಂಡಿಯಾ ಅಂತೀವಿ. ತಪ್ಪು ತಿಳ್ಕೊಬೇಡಿ, ಭಾರತ ವಿಭಾಗಿಸ್ತಿಲ್ಲ ನಾನು, ಅಂದ್ರೆ ಹೇಳ್ತಾ ಇದ್ದೀನಿ. ಈ ನಮ್ಮ ದೇಶದಲ್ಲಿ ಎಪ್ಪತ್ತು ಪರ್ಸೆಂಟ್ ಜನ ಎಲ್ಲರೂ ಕೃಷಿಕರೇ, ಕೃಷಿಕ ಕಾಯಕವನ್ನ ಮಾಡ್ತಕ್ಕಂಥವ್ರು. ಈ ಒಂದು ಈ ವರ್ಷದ ಪ್ರಥಮ ಹಬ್ಬ ನಮ್ಮೆಲ್ಲ ಸಡಗರ, ಅದು ಯಾವುದು ಅಂತ ಅಂದ್ರೆ ಸಂಕ್ರಾಂತಿ ಹಬ್ಬ. ಈ ಸಂಕ್ರಾಂತಿ ಹಬ್ಬನ ಈ ದೇಶದಲ್ಲಿ ಬೇರೆ ಬೇರೆ ಹೆಸರಲ್ಲಿ ಬೇರೆ ಬೇರೆ ಪ್ರದೇಶ ಬೇರೆ ಬೇರೆ ರಾಜ್ಯದಲ್ಲಿ ಕರೀತಾ ಹೋಗ್ತೀವಿ. ಮಕರ ಸಂಕ್ರಾಂತಿ, ಬೈಸಾಖಿ, ಲೋಹರಿ, ಪೊಂಗಲ್, ಓಣಂ, ಉತ್ತರಾಯಣ, ಮಗು ಮಗು ಮಗ ಬಿಹು ಅಂತಕ್ಕಂಥ ಮಾತಲ್ಲಿ ಕರಿತೀವಿ. ಇವತ್ತು ಏನಂತಂದ್ರೆ ತುಂಬಾ ಖುಷಿ ಆಗೋದು ಏನಂತಂದ್ರೆ ನಮ್ಗೆ ಇವತ್ತು ರೈತರು ತುಂಬಾ ಸಂಕಷ್ಟದಲ್ಲಿದ್ದೀವಿ. ರೈತ ಆ, ಒಂದು ಸಮುದಾಯದ ಆ, ಹೋರಾಟಗಳನ್ನ ನೋಡ್ತಾ ಇದ್ದೀವಿ ದೇಶದಲ್ಲಿ. ಆ ಈ ನಡುವೆಯೂ ಸಹ ನಮ್ಮಲ್ಲಿ ಪ್ರತಿ ವರ್ಷವೂ ಈ ರೈತ ಸಮುದಾಯ, ಒಕ್ಕಲು ಸಮುದಾಯ ನೋಡಿ ಕಷ್ಟಪಟ್ಟು ಮಳೆಗಾಲ ಪ್ರಾರಂಭ ಆದ್ಮೇಲೆ ನಮ್ಮ ಈ ಕ್ಯಾಂಪಸ್ ಇದೆಯಲ್ಲ, ನಮ್ಮ ಸಂಸ್ಥೆಯ ಆವರಣವನ್ನ ಅತ್ಯಂತ ಸೌಂದರ್ಯವಾಗಿ ನಮ್ಗೆಲ್ಲ ಒಂದ್ ಕಡೆ ರೈತ ಸಮುದಾಯದ ಒಕ್ಕಲುತನವನ್ನ ನಾವು ನೀವು ಒಂದು ಆ, ಸೃಷ್ಟಿಸಿದೀರಾ. ಇದಕ್ಕೆ ಕಾರಣ ನಮ್ಮ ವಿದ್ಯಾರ್ಥಿಗಳು ಮತ್ತು ನಮ್ಮ ಉಪನ್ಯಾಸಕರ. ಸಂಕ್ರಾಂತಿಯ ಸಮಾರಂಭದಲ್ಲಿ ನೀವೆಲ್ಲರೂ ಸಹ ಭಾರತದ ರೈತರ ಸಾಂಪ್ರದಾಯಿಕ ಉಡುಗೆ ಸೀರೆ ಮತ್ತು ರವಿಕೆಯನ್ನ ತೋರ್ತು ನಮ್ಮ ಯುವಕರೆಲ್ಲ ಇವತ್ತು ಪಂಚೆಯನ್ನೆಲ್ಲ ಹಾಕೊಂಡು ಇವತ್ತು ಇದನ್ನ ಕಳೆಗಟ್ಟುವಂತೆ ಮಾಡಿದ್ರ ನಿಮಗೆ ರೈತ ಸಮುದಾಯದ ಪರವಾಗಿ, ಒಕ್ಕಲು ಸಮುದಾಯದ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ಇದ್ದಾರೆ.